ಇವತ್ತು ಪರಿಚಯ, ಜಿಯೋಗ್ರಫಿಕ್ ಭೂಗೋಳಶಾಸ್ತ್ರ ಫಸ್ಟ್ ಚಾಪ್ಟರ್ ಪರಿಚಯ. ನಮ್ದು ಭೌಗೋಳಿಕವಾಗಿ ಹೆಂಗೆ ರೂಪುಗೊಂಡುತ್ತೆ ಅಂತ ತಿಳ್ಕೊಳ್ಳೋಣ. ಭಾಳ ದಿನಗಳ ನಂತರ ಇವತ್ತು ಪಾಠ ಸ್ಟಾರ್ಟ್ ಮಾಡ್ತಿದ್ದೆ ಮಾಡ್ತಿದ್ದೀನಿ. ಪರಿವಿಡಿ ಇಂಟ್ರಡಕ್ಷನ್, ಅದ್ರಲ್ಲಿ ಪರಿವಿಡಿ, ಹಿರಿಮೆ, ಇತಿಹಾಸ ಮತ್ತು ಸಂಸ್ಕೃತಿ ಮೇಲೆ ಭೌಗೋಳಿಕ ಪ್ರಭಾವ, ವೈವಿಧ್ಯತೆ, ಏಕತೆ. ಫಸ್ಟ್ ಪಾಯಿಂಟ್ ಹಿರಿಮೆ ತಗೋಣ. ಹೆರಿಟೇಜ್. ಭಾರತವು ಪ್ರಪಂಚದ ಪ್ರಮುಖ ರಾಷ್ಟ್ರಗಳಲ್ಲಿ ಒಂದಾಗಿದ್ದು, ಅಂದರೆ ನಮ್ಮ ಪ್ರಪಂಚದಲ್ಲೇ ಭಾರತ ಒಂದು ಶಕ್ತಿಶಾಲಿ ರಾಷ್ಟ್ರವಾಗಿದೆ ಅಂತ ಹೇಳ್ಬೋದು. ಇದರ ಭೌಗೋಳಿಕ ಕ್ಷೇತ್ರದ ವಿಸ್ತಾರ, ಸುದೀರ್ಘವಾದ ಐತಿಹಾಸಿಕ ನೆಲೆ. ಅಂದರೆ ನಮ್ಮ ಭೌಗೋಳಿಕ ಕ್ಷೇತ್ರ ಒಳಗೆ ಸುಮಾರು ವರ್ಷ ಸುಮಾರು ವರ್ಷ ವರ್ಷದಿಂದ ನಮ್ಮದು ಅದೊಂದು ಇತಿಹಾಸ ಒಳಗೊಂಡಿದೆ ಅಂತ ಹೇಳ್ಬೋದು. ಸುದೀರ್ಘವಾದ ಇತಿಹಾಸ ಇದನ್ನು ಭೌಗೋಳಿಕ ಕ್ಷೇತ್ರ ಒಳಗೆ. ಕಾರಣ ನಮ್ಮ ಭಾರತ ಶಕ್ತಿಶೀಲ ರಾಷ್ಟ್ರ. ಶಕ್ತಿ ಶಕ್ತಿಶೀಲ ರಾಷ್ಟ್ರವಾಗ ಭೌಗೋಳಿಕ ಪಾತ್ರ ಒಂದು ಹಿರಿಮೆ, ಅದು ತನ್ನದೇ ಪಾತ್ರವನ್ನು ವಹಿಸ್ತದೆ ಅಂತ ಹೇಳ್ಬೋದು. ಶ್ರೀಮಂತವಾದ ಶ್ರೀ ಸಾಂಸ್ಕೃತಿಕ ಹಿರಿಮೆ ಹಾಗೂ ಒಳಗೊಂಡಿರೋ ಅಗ್ಗದ ಜನಸಂಖ್ಯೆಗಳು ಈ ಪ್ರಾಮುಖ್ಯದ ಕಾರಣ ಆಗಿದೆ ಅಂತ ಹೇಳ್ಬೋದು. ಅಂದರೆ ಇದು ಪ್ರಮುಖವಾಗಿ ನಮ್ಮ ಭಾರತ ಒಂದು ಶ್ರೀಮಂತಿಕ ರಾಷ್ಟ್ರವಾಗಿದ್ದು ಮತ್ತು ಸಂಸ್ಕೃತಿ ಹಿರಿಮೆ, ಸಾಂಸ್ಕೃತಿಕ ಒಂದು ಹಿರಿಮೆ, ಸಾಂಸ್ಕೃತಿಕ ಹಿರಿಮೆ ಕಾರಣವಾಗಿದ್ದು ಮತ್ತು ಅಗ್ಗದ ಜನಸಂಖ್ಯೆ, ಅಗ್ಗದ ಮೀನ್ಸ್ ಜಾಸ್ತಿ, ನಮ್ಮ ಪಾಪ್ಯುಲೇಷನ್ ನಮ್ಮ ಪಾಪ್ಯುಲೇಷನ್ ಚೀನಾಕ್ಕಿಂತ ಮುಂದುವರಿತಿದೆ ಅಂತ ಹೇಳ್ಬೋದು. ಅಗ್ಗದ ಜನಸಂಖ್ಯೆಗಳ ಪ್ರಾಮುಖ್ಯತೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಈಶ್ವರದ ಸಂಸ್ಕೃತಿ ಪರಂಪರೆಯಲ್ಲಿ ಭಾರತ ಕೊಡುಗೆ ಅನನ್ಯವಾಗಿದೆ. ಅಂದರೆ ವಿಶ್ವದ ಪರಂಪರೆಯಲ್ಲಿ ಭಾರತದ ಸಂಸ್ಕೃತಿ ಅದು ಶ್ರೇಷ್ಠವಾಗಿದೆ ಅಂತ ಹೇಳ್ಬೋದು. ತನ್ನದೇ ಆದ ರೂಢಿ ಸಂಪ್ರದಾಯಗಳನ್ನು ಒಳಗೊಂಡಂತೆ ಒಳಗೊಂಡಿದೆ ಅಂತ ಹೇಳ್ಬೋದು. ಇದು ಪರಮಾರ್ಥ್ಯ ಪಾರಮಾರ್ಥಿಕ ಸಂಸ್ಕೃತಿ ಪ್ರತ್ಯೇಕವಾಗಿದೆ ಅಂತ ಹೇಳ್ಬೋದು. ಮಾನವ ಇತಿಹಾಸ ಸುದೀರ್ಘ ಅವಧಿಯಲ್ಲಿ ಇತ್ತೀಚಿನ ಕೆಲವು ಶತಮಾನಗಳನ್ನು ಹೊರತುಪಡಿಸಿ ಭಾರತ ಉಪಖಂಡವು ಬಹುತೇಕ ಭೌಗೋಳಿಕ ಪ್ರತ್ಯೇಕವನ್ನು ಹೊಂದಿತ್ತು ಅಂತ ಹೇಳ್ಬೋದು. ಇದರಿಂದ ಸ್ವಾವಲಂಬಿತವಾದ ಸಂಕೀರ್ಣ ಸಂಸ್ಕೃತಿ ಇದರಲ್ಲಿ ಆರಂಭಿಸುತ್ತದೆ ಅಂತ ಹೇಳ್ಬೋದು. ಇದನ್ನು ಹಿಂದೂ ಸಂಸ್ಕೃತಿ ಅಂತ ಹೆಸರಿಡಲಾಗಿದ್ದು, ಇದನ್ನು ನೈಸರ್ಗಿಕವಾಗಿ ರೂಪ ತಳೆದಿದ್ದು ಪ್ರಾದೇಶಿಕತೆ ಮೈಗೂಡಿಸುತ್ತೆ ಮೈಗೂಡಿಸಿಕೊಂಡಿದೆ ಅಂತ ಹೇಳ್ಬೋದು. ಸಂಸ್ಕೃತವು ಸಂಸ್ಕೃತವಾಗಿ ಮಾತ್ರವಲ್ಲದೆ ವಿಶ್ವದ ಇಂದಿನ ರಾಜಕೀಯ, ಆರ್ಥಿಕ ಹಾಗೂ ಹೋಗುಗಳೆಲ್ಲ ಭಾರತವು ನಿರ್ಣಯವಾದ ಪಾತ್ರ ನಿರ್ವಹಿಸಲು ಈ ವಿಸ್ತಾರ ಜನಸಂಖ್ಯೆ ಜನಸಂಖ್ಯೆ ಹಾಗೂ ಸಂಸ್ಕೃತಿ ಹಿರಿಮೆಯನ್ನು ಹಿನ್ನೆಲೆ ಕಾರಣವಾಗಿದೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಸಂಸ್ಕೃತಿನ ಹೊರತುಪಡಿಸಿ ಸೊ ಅದು ರಾಜಕೀಯವಾಗಿ ಆಗು ಹೋಗು, ರಾಜಕೀಯದಲ್ಲಿ ಆಗು ಹೋಗು ಆಗು ಹೋಗು ಇರ್ಬೋದು, ಅಥವಾ ಆರ್ಥಿಕವಾಗಿ ಆರ್ಥಿಕವಾಗಿ ಆಗು ಹೋಗುವನ್ನು ಕಂಡಿದ್ದಾವೆ ಅಂತ ಹೇಳ್ಬೋದು. ಇವೆಲ್ಲ ಕೂಡ ನಮ್ಮ ಭಾರತ ಸಂಸ್ಕೃತಿ ಅಥವಾ ಭಾರತೀಯ ಭೌಗೋಳಿಕ ಅತ್ಯಂತ ಅತ್ಯಂತ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ಬೋದು.
ಭಾರತದ ನಿರ್ಣಯವು ಪಾ ಮಾತ್ರವನ್ನು ಸರ್ ಪಾತ್ರವನ್ನು ನಿರ್ವಹಿಸಲು ವಿಶ್ವ ಜನಸಂಖ್ಯೆ ಹಾಗೂ ಸಂಸ್ಕೃತಿ ಹಿರಿಮೆ ಹಿನ್ನೆಲೆ ಕಾರಣವಾಗಿದೆ ಅಂತ ಹೇಳ್ಬೋದು. ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ನೆಲೆಗೊಂಡಿರೋ ಭಾರತ. ಏಷ್ಯಾ ಖಂಡ ನಮ್ದು ಯಾವ ಖಂಡದಲ್ಲಿ ಬರುತ್ತೆ ಭಾರತ? ಏಷ್ಯಾ ಖಂಡ. ಈ ಏಷ್ಯಾ ಖಂಡ ಒಳಗೆ ದಕ್ಷಿಣ ಭಾಗದಲ್ಲಿ ನೆಲೆಗೊಂಡಿರೋ ಭಾರತ, ಪಾಕಿಸ್ತಾನ, ನೇಪಾಳ, ಭೂತಾನ್ ಮತ್ತು ಬಾಂಗ್ಲಾದೇಶಗಳು ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಯಿಂದ ಏಷ್ಯಾ ಖಂಡದಿಂದ ಪ್ರತ್ಯೇಕಿಸಲ್ಪಟ್ಟಿದೆ ಅಂತ ಹೇಳ್ಬೋದು. ನಮ್ಮ ಭಾರತ ಯಾವ ದೇಶ ಯಾವ ಖಂಡದಲ್ಲಿ ಕಂಡು ಕಂಡು ಬರುತ್ತೆ ಅಂತ ಕೇಳಿದಾಗ ಏಷ್ಯಾ ಖಂಡ. ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ನೆಲೆಗೊಂಡಿರುವ ಭಾರತ. ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ನಮ್ಮ ಯಾವ ಯಾವ ರಾಷ್ಟ್ರ ಕಂಡು ಬರುತ್ತೆ, ಅದರ ಮುಖ್ಯವಾಗಿ ಭಾರತ ಒಂದು ರಾಷ್ಟ್ರ ಅಂತ ಹೇಳ್ಬೋದು. ಭಾರತ ಕಂಡುಬರುತ್ತೆ, ಪಾಕಿಸ್ತಾನ ಕಂಡು ಬರ್ತೈತಿ, ನೇಪಾಳ ಕಂಡು ಬರ್ತೈತಿ, ಭೂತಾನ್, ಬಾಂಗ್ಲಾದೇಶಗಳು. ಭಾರತ ಭಾರತ ಪಾಕಿಸ್ತಾನ, ನೇಪಾಳ, ಭೂತಾನ, ಬಾಂಗ್ಲಾದೇಶಗಳು ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಯಿಂದ ಏಷ್ಯಾ ಖಂಡದಿಂದ ಪ್ರತ್ಯೇಕಿಸಲ್ಪಟ್ಟಿದೆ ಅಂತ ಹೇಳ್ಬೋದು. ಈ ಭೂಭಾಗವು ಪೂರ್ವ, ಪಶ್ಚಿಮ, ದಕ್ಷಿಣದಲ್ಲಿ ಸಾಗರ ಒಳಗೊಂಡಿದೆ. ಈ ಭಾಗ, ಈ ಪ್ಲೇಸ್ ಒಳಗೆ ಪ ಪೂರ್ವ, ಪಶ್ಚಿಮ, ದಕ್ಷಿಣದಲ್ಲಿ ಸಾಗರ ಒಳಗೊಂಡಿದೆ ಅಂತ ಏನಿಲ್ಲ. ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರಗಳು ಈ ರಾಷ್ಟ್ರ ಭಾರತ ರಾಷ್ಟ್ರದ ಕಡೆಯಲ್ಲಿ ಸುತ್ತುವರೆದಿದೆ ಅಂತ ಹೇಳ್ಬೋದು. ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ, ಮೇಲೆ ಇದು ಹಿಮಾಲಯ ಪರ್ವತ ಅಂತ ಹೇಳ್ಬೋದು. ಭೌಗೋಳಿಕ ಪ್ರತ್ಯೇಕ ಹೊಂದಿದ್ದು ಇದನ್ನು ಭಾರತ ಉಪಖಂಡ ಅಂತ ಕರೀತಾರೆ. ಭಾರತ ಉಪಖಂಡ ಅಂತ ಕರೀತಾರೆ. ಮೂರು ಕಡೆಯಲ್ಲಿ ಸಮುದ್ರ ಇದು ಒಂದು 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 ಅದರ ನಡುವೆ ಒಂದು ರಾಷ್ಟ್ರ ಇತ್ತಲ್ಲ, ಅದಕ್ಕೆ ಭಾರತ ಇದು ಒಂದು ಉಪಖಂಡ ಅಂತ ಕರೀತಾರೆ. ಎಪ್ಪತ್ತರಷ್ಟು ಭೂಭಾಗವನ್ನು ಒಳಗೊಂಡಿರೋ ಭಾರತವು ಇದರ ಶೇಕಡ ಇದರ ಶೇಕಡ ಎಪ್ಪತ್ತರಷ್ಟು ಭೂಭಾಗವನ್ನು ಒಳಗೊಂಡಿರೋ ಭಾರತವು ದಕ್ಷಿಣ ಏಷ್ಯಾದ ಅತ್ಯಂತ ಪ್ರಬಲ ಜನಭರಿತ ಅಥವಾ ಸಂಪದ್ಭರಿತ ರಾಷ್ಟ್ರವಾಗಿದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಇಂಡಿಯಾ ಎಂಬ ಪದ. ಇಂಡಿಯಾ ಎಂಬ ಪದವು ಭೌಗೋಳಿಕವಾಗಿ ಪ್ರತ್ಯೇಕತೆ ಹೊಂದಿರುವ ಪಶ್ಚಿಮ ಏಷ್ಯಾ ಹಾಗೂ ಪೂರ್ವದ ಚೀನಾಗಳಿಗಿಂತ ಭಿನ್ನವಾದ ಭಾರತ ಉಪಖಂಡಕ್ಕೆ ಅನ್ವಯಿಸಲು ಬಳಸುವ ಪದವಾಗಿದ್ದು, ಇದರ ಅಂಚ್ ಇದರ ಅಂಚಿನ ಕೆಲವು ಭಾಗವನ್ನು ಹೊರತುಪಡಿಸಿದರೆ ಸಂಪೂರ್ಣವಾಗಿ ಭೌಗೋಳಿಕವಾಗಿ ಪ್ರತ್ಯೇಕಿಸಿದಾಗಿದೆ ಅಂತ ಹೇಳ್ಬೋದು. ಹಿಮಾಲಯದಿಂದ ಕನ್ಯಾಕುಮಾರಿವರೆಗೆ ವಿಸ್ತರಿಸಿದ ಈ ಭೂಭಾಗವನ್ನು ಭರತವರ್ಷ ಅಂತ ಕರೀತಾರೆ. ನೆನ್ಪಿಟ್ಕೋಬೇಕು. ಹಿಮಾಲಯ ನಮ್ಮ ನಮ್ಮದು ನಮ್ಮ ಭಾರತ, ಆ ಭಾರತ ಉತ್ತರ ಭಾಗದಲ್ಲಿ ಏನೈತಲ್ಲ ಹಿಮಾಲಯ, ಹಿಮಾಲಯದಿಂದ ದಕ್ಷಿಣ ಭಾಗ ಅಂದ್ರೆ ಕನ್ಯಾಕುಮಾರಿ.
ಹಿಮಾಲಯದಿಂದ ಕನ್ಯಾಕುಮಾರಿವರೆಗೆ ವಿಸ್ತರಿಸಿದ ಭೂಭಾಗವನ್ನು ಭಾರತವರ್ಷ ಅಂತ ಕರೀತಾರೆ. ಈ ಭಾರತವರ್ಷ ಅಂತ ಯಾಕೆ ಕರೀತಾರೆ ಅಂದರೆ ಸರ್, ಹಿಮಾಲಯದಿಂದ ಕನ್ಯಾಕುಮಾರಿಗೆ ವ್ಯಾಪಿಸ್ತಿರುವ ಒಂದು ಭೂಭಾಗವನ್ನು ಏನಂತಾರೆ? ಭೂಭಾಗ ಏನಂತಾರೆ? ಭರತವರ್ಷ ಅಂತ ಕರೀತಾರೆ. ಭರತವರ್ಷ ಅಂದರೆ ಹಿಮಾಲಯದಿಂದ ಕನ್ಯಾಕುಮಾರಿಗೆ ವಿಸ್ತರಿಸುವ ಭೂಭಾಗವನ್ನು ಭರತವರ್ಷ ಅಂತ ಕರೀತಾರೆ. ಈ ಭಾರತ ಖಂಡವು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿತವಾಗಿರುವ ಸಪ್ತ ಭೂಖಂಡಗಳು ಒಳಗೊಂಡ ಜಂಬೂದ್ವೀಪದ ಕೇಂದ್ರವಾಗಿದೆ. ಅಂದರೆ ನಮ್ಮ ಹಿಂದೂ ಪುರಾಣಗಳ ಒಂದು ನಮ್ಮದೊಂದು ಪ್ರ ಒಂದೊಂದು ಪುರಾಣ, ಯಾವುದೋ ಹಿಂದೂ ಪುರಾಣ. ಆ ಹಿಂದೂ ಪುರಾಣ ಪ್ರಕಾರ ಏನಂದರೆ ಸಪ್ತ ಭೂಖಂಡ ಒಳಗೊಂಡ ದ್ವೀಪದ ಜಂಬೂದ್ವೀಪದ ಕೇಂದ್ರವಾಗಿದೆ ಅಂತ ಹೇಳ್ಬೋದು. ಯಾವುದು? ಭಾರತ. ನಮ್ಮದು ಹಿಂದೂ ಪ್ರ ಹಿಂದೂ ಪುರಾಣ ಪ್ರಕಾರ ಸಪ್ತ ಭೂಖಂಡಗಳನ್ನು ಒಳಗೊಂಡ ಒಂದು ಪ್ರದೇಶಕ್ಕೆ ನಂತರ ಜಂಬೂದ್ವೀಪ ಅಂತ ಕರೀತಾರೆ. ಅದಕ್ಕೆ ನಮ್ಮ ಅದಕ್ಕೆ ನಮ್ಮ ಇಂಡಿಯಾ ಅಂತ ಕರೀತಾರೆ, ಕೇಂದ್ರವಾಗಿದೆ ಅಂತ ಹೇಳ್ಬೋದು. ಈ ಭೂ ಪ್ರದೇಶವನ್ನು ಪುರಾತನ ಕಾಲದಿಂದಲೇ ಭರತ ಚಕ್ರವರ್ತಿ ಆಳುತ್ತಿದ್ದರಿಂದ ಭಾರತ ಭಾರತ ಎಂಬ ಹೆಸರು ಬಂದಿದೆ ಅಂತ ಹೇಳ್ಬೋದು. ಅಂದರೆ ಈ ಜಂಬೂದ್ವೀಪ ಪ್ಲೇಸ್ ಇತ್ತಲ್ಲ, ಈ ಜಂಬೂ ಜಂಬೂದ್ವೀಪ ಪ್ಲೇಸನ್ನು ಆವಾಗಿನ ಕಾಲದಲ್ಲಿ ಭರತ ಚಕ್ರವರ್ತಿ ಆಳುತ್ತಿದ್ದರಿಂದ, ಭರತ ಚಕ್ರವರ್ತಿ ಒಬ್ಬ ರಾಜ, ಆ ರಾಜ ಆಳುತ್ತಿದ್ದರಿಂದ ಇದಕ್ಕೆ ಭರತ್ ಭಾರತ ಭಾರತ್ ಎಂಬ ಹೆಸರು ಬಂದಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೆಕ್ಸ್ಟು ನಂತರ ಪರ್ಷಿಯನ್ನರು, ಗ್ರೀಕರು ಪೂರ್ವದಲ್ಲಿ ಸಿಂಧೂ ನದಿಯವರೆಗೆ ತಮ್ಮ ವಾಣಿಜ್ಯ ಸಂಪರ್ಕವನ್ನು ಹೊಂದಿದ್ದು. ನೆಕ್ಸ್ಟು ಯಾರು ಬರ್ತಾರೆ? ಪರ್ಷಿಯನ್ನರು, ಗ್ರೀಕರು. ಇವರೇನು ಮಾಡ್ತಾರೆ ಬಂದು ಸಿಂಧೂ ನದಿಯವರೆಗೆ ತಮ್ಮ ವಾಣಿಜ್ಯ ಸಂಪರ್ಕವನ್ನು ಹೊಂದಿದ್ದು. ಪರ್ಷಿಯನ್ನರು ಬರ್ತಾರೆ ಮತ್ತು ಗ್ರೀಕರು ಬಂದು ನಮ್ಮ ಸಿಂಧೂ ನದಿ, ಸಿಂಧೂ ನದಿಯಲ್ಲ ಪಾಕಿಸ್ತಾನ ಐತಲ್ಲ, ಸಿಂಧೂ ನದಿ ಸಿಂಧೂ ನದಿಯವರು ತಮ್ಮ ಅವಾಗ ಪಾಕಿಸ್ತಾನ ಐತಲ್ಲ, ಪಾಕಿಸ್ತಾನ ಮುಖದ ಹರಿತೈತಿ ಸಿಂಧೂ ನದಿ. ಭಾರತ ಕೂಡ ಸಿಂಧೂ ನದಿ ಹರಿತೈತಿ. ಮುಖ್ಯವಾಗಿ ಕೇಂದ್ರವಾಗಿ ಇದು ಕೇಂದ್ರವಾಗಿದೆ ಅಲ್ಲಿ ಪಾಕಿಸ್ತಾನ ಸಿಂಧೂ ನದಿ ಇದೆ ಅಂತ ಹೇಳ್ಬೋದು. ಸದ್ಯಕ್ಕೆ ಪಾಕಿಸ್ತಾನದ್ದು ಇದೆ, ಅದು ಮುಖ್ಯವಾಗಿ ಭಾರತ ಕಡೆಗೆಲ್ಲ ಹರಿತೈತೆ ಅಂತ ಹೇಳ್ಬೋದು. ಮುಖ್ಯವಾಗಿ ಅಲ್ಲಿ ಪರ್ಷಿಯನ್ನರು ಪರ್ಷಿಯನ್ನರು ಗ್ರೀಕರು ಪೂರ್ವದಲ್ಲಿ ಸಿಂಧೂ ನದಿಯವರೆಗೂ ತಮ್ಮ ವಾಣಿಜ್ಯ ಸಂಪರ್ಕವನ್ನು ಹೊಂದಿದ್ರು. ಅಂದರೆ ಪರ್ಷಿಯನ್ನರು ಬರ್ತಾರೆ, ಗ್ರೀಕರು ಬಂದು ತಮ್ಮ ಆಳ್ವಿಕೆ, ತಮ್ಮ ವಾಣಿಜ್ಯ ಸಂಪರ್ಕ ಮೀನ್ಸು ಅಲ್ಲಿ ಬಂದು ವಾಣಿಜ್ಯ ಸಂಪರ್ಕ ಅಲ್ಲಿ ಬಂದು ವಾಣಿಜ್ಯ ಸಂಪರ್ಕವನ್ನು ಹೊಂದಿದ್ರು ಅಂತ ಹೇಳ್ಬೋದು. ವ್ಯಾಪಾರ ಮಾಡಿದ ವ್ಯಾಪಾರ ಬಂದುಗೋಸ್ಕರ ಅಲ್ಲಿ ವ್ಯಾಪಾರ ಮಾಡೋಕೆ ಬಂದಿದ್ರು ಅಂತ ಹೇಳ್ಬೋದು. ಹಿಂದೂ ಎಂದು ಉಚ್ಚರಿಸಿದರು. ನೆಕ್ಸ್ಟು ಇದಕ್ಕಿಂತ ಪೂರ್ವದಲ್ಲಿ ಭೂ ಪ್ರದೇಶವನ್ನು ಸಿಂಧು ಅಂತ ಕರೀತಾರೆ. ಇದಕ್ಕಿಂತ ಮೊದಲು ಅದಕ್ಕೆ ಸಿಂಧು ಅಂತ ಕರಿತಿದ್ರು. ನಂತರ ಪರ್ಷಿಯನ್ನರು ಇದನ್ನು ಹಿಂದೂ ಅಂತ ಉಚ್ಚರಿಸಿದರು. ನಂತರ ಪರ್ಷಿಯನ್ನರು ನಂತರ ನಂತರ ಪರ್ಷಿಯನ್ನರು ಅದರೆಲ್ಲ ಅವರು ಇದಕ್ಕೆ ಹಿಂದೂ ಅಂತ ಉಚ್ಚರಿಸಿದರು. ಹಿಂದೂ ಎಂಬ ಪದವನ್ನು ಮೊದಲ ಬಾರಿ ಉಚ್ಚರಿಸಿದ್ರು ಯಾರಂದರೆ ಪರ್ಷಿಯನ್ನರು.
ಮಧ್ಯಯುಗದ ಇಸ್ಲಾಂ ಸಾಮ್ರಾಜ್ಯವು ಪೂರ್ವದ ಕಡೆಗೆ ವಿಸ್ತರಿಸಿದ ನಂತರ ಹಿಂದೂ ಧರ್ಮದಿಂದ ಕೂಡಿದ ಭಾರತವನ್ನು ಹಿಂದೂಸ್ತಾನದ ಎಂದು ಕರೆಯುತ್ತಾರೆ. ಇನ್ನೊಂದು ಪಾಯಿಂಟ್, ಇಸ್ಲಾಂ ಸಾಮ್ರಾಜ್ಯದ ಪೂರ್ವದ ಕಡೆಗೆ ಮೊಹಮ್ಮದ್ ಪೈಗಂಬರ್ ಅವರಿದ್ದಲ್ಲ ಆ ಕಾಲದಲ್ಲಿ ಮೊಹಮ್ಮದ್ ಪೈಗಂಬರ್ ಇಸ್ಲಾಂ ಸಾಮ್ರಾಜ್ಯದಲ್ಲಿ ಬರ್ತಾರೆ. ಇಸ್ಲಾಂ ಸಾಮ್ರಾಜ್ಯದ ಪೂರ್ವದ ಕಡೆಗೆ ವಿಸ್ತರಿಸಿದ ನಂತರ ಹಿಂದೂ ಧರ್ಮದಿಂದ ಕೂಡಿದ ಭಾರತವನ್ನು ಹಿಂದೂಸ್ತಾನ ಅಂತ ಕರೀತಾರೆ. ಹಿಂದೂಸ್ತಾನ ಹಿಂದೂಸ್ತಾನ ಯಾಕೆ ಕರೀತಾರೆ ನೆನಪಿಟ್ಕೋಬೇಕು. ಯಾಕಂದರೆ ಇಸ್ಲಾಂ ಧರ್ಮ, ಇಸ್ಲಾಂ ಸಾಮ್ರಾಜ್ಯ ಇಸ್ಲಾಂ ಸಾಮ್ರಾಜ್ಯದ ಪೂರ್ವದ ಕಡೆಗೆ ವಿಸ್ತರಿಸಿದ ನಂತರ ಹಿಂದೂ ಧರ್ಮದಿಂದ ಕೂಡಿದ ಭಾರತವನ್ನು ಹಿಂದೂ ಧರ್ಮದಿಂದ ಕೂಡಿದ ಭಾರತವನ್ನು ಹಿಂದೂಸ್ತಾನ ಅಂತ ಕರೀತಾರೆ. ಇದು ಭಾರತ ಮತ್ತು ಇಂಡಿಯಾ ಎಂಬ ಎರಡು ಹೆಸರುಗಳಿಂದ ಅಧಿಕೃತವಾಗಿ ದೇಶದ ರಾಜಕೀಯ ಪರಿಗಣಿಸಲ್ಪಟ್ಟಂತೆ ಇರುವುದು. ಅಲ್ಲದೆ ಹಿಂದೂಸ್ತಾನ ಎಂಬ ಹೆಸರು ಸಹ ಹೆಸರು ಸಹ ಬಳಕೆಯಲ್ಲಿದೆ ಅಂತ ಹೇಳ್ಬೋದು. ಪುರಾಣಗಳಲ್ಲಿ ಆರ್ಯ ಜನಾಂಗೀಯವು ಪ್ರಾಧಾನ್ಯತೆ ಉತ್ತರ ಭಾಗವನ್ನು ಆರ್ಯಾವರ್ತ ಅಂತ, ಹಿಂದೂ ಸಾತ್ಪುರ ಪರ್ವತಗಳು ದಕ್ಷಿಣಕ್ಕಿರುವ ದ್ರಾವಿಡ್ ಮತ್ತು ಮೂಲ ಭಾರತೀಯ ಜನಾಂಗ ಪ್ರಾಧಾನ್ಯತೆ ಪ್ರದೇಶವನ್ನು ದಕ್ಷಿಣ ಪಥ ಎಂದು ಕರೀತಾರೆ. ಇಷ್ಟು ಇತಿಹಾಸ ಮತ್ತು ಸಂಸ್ಕೃತಿ ಮೇಲೆ ಪ್ರಭಾವ. ಇತಿಹಾಸ ಮತ್ತು ಸಂಸ್ಕೃತಿ ಮೇಲೆ ಭೌಗೋಳಿಕ ಪ್ರಭಾವ, ನಮ್ಮ ಭೌಗೋಳಿಕ ಪ್ರಭಾವ ಐತಲ್ಲ, ಇತಿಹಾಸ ಮೇಲೆ ಹೆಂಗೆ ಪ್ರಭಾವ ಬೀರ್ತೈತಿ ಮತ್ತು ಸಂಸ್ಕೃತಿ ಮೇಲೆ ಹೆಂಗೆ ಪ್ರಭಾವ ಬೀರ್ತೈತಿ ಅಂತ ನೆಕ್ಸ್ಟ್ ಕ್ಲಾಸನ್ನ ನೋಡೋಣ.